ಹಾಯ್, ಹಲೋ, welcome. ಬನ್ನಿ, ಇವತ್ತು ನಮ್ಮ ಮನೇಲಿ ಕಾಯಿ ರೊಟ್ಟಿ ಮಡ್ರಾಸ್ ಪಲ್ಯ ಅಥವಾ ಗೊಜ್ಜು ಯಾವ್ದಾರ ಕರಿಬೋದು. ಅದು ಬೇಕಾಗಿರೋ ಸಾಮಗ್ರಿಗಳು ಹೇಳ್ತೀನಿ. ಕಾಯಿ ರೊಟ್ಟಿಗೆ ಅಕ್ಕಿ ಹಿಟ್ಟು, ಉಪ್ಪು ಹಾಕೊಂಡಿದ್ದೀನಿ, ತೆಂಗಿನಕಾಯಿ ತುರಿ ಮತ್ತು ಜೀರಿಗೆ. ಕಾಯಿ ರೊಟ್ಟಿ ಮಾಡೋಕ್ಕೆ ಇದು. ಮಡ್ರಾಸ್ ಪಲ್ಯ ಮಾಡೋಕ್ಕೆ ಬದನೆಕಾಯಿ, ಬಿಳಿ ಬದನೆಕಾಯಿ 1/4 kg, 1/4 kg capsicum, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಒಂದು ಪಿಂಚಷ್ಟು ಇಂಗು, ಸಾಸಿವೆ. ರುಬ್ಕೊಳಕ್ ಬೇಕಾಗಿರೋದು 2 ಟೊಮೊಟೊ, ಕಾಯಿ, ಕಡಲೆ, ಬೆಳ್ಳುಳ್ಳಿ ಮತ್ತು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಇಷ್ಟು ಬೇಕು. ಬನ್ನಿ ಮಾಡೋಣ. ನೋಡಿ, ಎಣ್ಣೆ ಹಾಕ್ಕೊಂತ ಇದೀನಿ ಇವಾಗ 4ರಿಂದ 5 ಸ್ಪೂನು. ನೋಡಿ, ಎಣ್ಣೆ ಕಾದಿದೆ. ನೋಡಿ, ಸಾಸಿವೆ ಹಾಕ್ಕಂತ ಇದ್ದೀನಿ. ಸಾಸಿವೆ ಹಾಕ್ಕಂತ ಇದ್ದೀನಿ. ನೋಡಿ, ಕರ್ಬೇವಿನ ಸೊಪ್ಪು ಹಾಕ್ಕಂತ ಇದ್ದೀನಿ. ಬೆಳ್ಳುಳ್ಳಿನೂ ಹಾಕ್ಕಂತ ಇದ್ದೀನಿ. ಒಂದು ಪಿಂಚಷ್ಟು ಇಂಗು ಇಟ್ಕೊಂಡಿದ್ನಲ್ಲ, ಇಂಗು ಹಾಕ್ಕಂತ ಇದ್ದೀನಿ. ಅದೊಂಚೂರು ಗೋಲಾದ್ಮೇಲೆ ಕ್ಯಾಪ್ಸಿಕಮ್, ದಪ್ಪ ಮೆಣಸಿನ್ಕಾಯಿ ಹೆಚ್ಚಿದ್ನಲ್ಲ, ಅದು ಪೂರ್ತಿ ಹಾಕ್ತಾ ಇದ್ದೀನಿ. ಇದೊಂಚೂರು ಮಗ್ಗದ್ಮೇಲೆ ಆದಷ್ಟು ಎಲ್ಲದಕ್ಕೂ ಇಂಗು ಬಳಸಿ. ಇಂಗು ಬಳಸಿದ್ರೆ ಕೈ ಕಾಲು ನೋವು ಕಡಿಮೆ ಆಗುತ್ತೆ. ಏನು ಮೇಡಮ್ ಎಲ್ಲದಕ್ಕೂ ಇಂಗು ಹಾಕ್ತೀರಾ ಅಂತ ಅನ್ಬೇಡಿ. ಇಂಗು ಬಳಸಿ, ಒಳ್ಳೇದು ಆರೋಗ್ಯಕ್ಕೆ, ಎಲ್ಲದಕ್ಕೂ ಒಳ್ಳೇದು. ನೋಡಿ, ಬದನೆಕಾಯಿ ಹೆಚ್ಚಿಟ್ಕೊಂಡಿದ್ನಲ್ಲ, ಅದನ್ನ ಹಾಕ್ಕಂತ ಇದ್ದೀನಿ. ಹೆಚ್ಚು ನೀರಿಗೆ ಹಾಕಿ ಇಟ್ಕೊಳ್ಳಿ, ಹಂಗೆ ಇಟ್ಕೋಬೇಡಿ. ಹಂಗೆ ಇಟ್ಕೊಂಡ್ರೆ ಬದನೆಕಾಯಿ ಕಪ್ಪಾಗತ್ತೆ.
ನೋಡಿ, ಚೆನ್ನಾಗಿ ಮೊಗ್ತಾ ಇದೆ ಈಗ. ಹೋಳು ಒಂಚೂರು ಚೆನ್ನಾಗಿ ಮೊಗ್ಲಿ. ಮೊಗ್ಗೋಷ್ಟಿಗೆ ನಾವು ರುಬ್ಬಕ್ಕೆ ಇಟ್ಕೊಂಡಿದ್ವಲ್ಲ ಸಾಮಗ್ರಿಗಳು, ಅದನ್ನೆಲ್ಲ ಹಾಕೊಂಡು ರುಬ್ಕೊ ಬರೋಣ. ಮಿಕ್ಸಿಗೆ ಹಾಕೊಂತ ಇದೀನಿ ನೋಡಿ. ಟೊಮೊಟೊ ಹಾಕೊಂತ ಇದೀನಿ ಫಸ್ಟು. ಕಾಯಿ, ಬೆಳ್ಳುಳ್ಳಿ ಮತ್ತು ಕಡಲೆ ಎರಡು ಹಾಕ್ಕೊಂತ ಇದ್ದೀನಿ. ಖಾರದ ಪುಡಿ ನಿಮಗೆ ರುಚಿಗೆ ಖಾರಕ್ಕೆ ತಕ್ಕನಾಗ ಹಾಕೊಳ್ಳಿ. ನಾನು 1.5 ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ನೋಡಿ, ರುಬ್ಕೊಂಡಿದ್ದೀನಿ ನುಣ್ಣಗೆ. ಈ ರೀತಿ ನುಣ್ಣಗೆ ರುಬ್ಕೊಳ್ಳಿ ನೀವು. ತರಕಾರಿ ಮೊಗ್ಗಿದೆ ನೋಡಿ, ಬದನೆಕಾಯಿ, ಕ್ಯಾಪ್ಸಿಕಮ್ ಎಲ್ಲ ಮೊಗ್ಗಿದೆ ಚೆನ್ನಾಗಿ. ಬಣ್ಣ ಚೇಂಜ್ ಆಗಿದೆ. ಬಣ್ಣ ಚೇಂಜ್ ಆಗಿರುತ್ತಲ್ಲ, ಆ ಟೈಮಲ್ಲಿ ನಾವು ಈ ರುಬ್ಕೊಂಡಿರ್ತೀವಲ್ಲ ಕಾಯಿ, ಕಡಲೆ, ಟೊಮೊಟೊ, ಬೆಳ್ಳುಳ್ಳಿ, ಖಾರ ಪುಡಿ ಎಲ್ಲ ಹಾಕಿ ರುಬ್ಬಿರ್ತೀವಲ್ಲ, ಅದನ್ನ ಹಾಕಬಿಡೋದು. ಖಾರ ಹಾಕಿದ್ದೀನಲ್ಲ ರುಬ್ಬಿರೋದು, ಅದೊಂಚೂರು ಹಸಿ ವಾಸನೆ ಹೋಗೋ ತನಕ ಒಂಚೂರು ಹುರ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಈ ಥರ ಹುರ್ಕೊಂಡ್ರೆ ಹಸಿ ವಾಸನೆ ಹೋಗ್ಬೇಕು ಖಾರದ್ದು. ಏನು ಹುರ್ದಿರಲ್ವಲ್ಲ, ಹಂಗೆ ಹಾಕಿರ್ತೀವಲ್ಲ, ಒಂಚೂರು ಹುರ್ಕೊಂಡು ಆಮೇಲೆ ಹಾಕೊಳ್ಳಿ. ಸ್ಮೆಲ್ ಗಮ್ ಅಂತ ಬರ್ತಾ ಇದೆ. ಇವಾಗ ಮಿಕ್ಸಿಯಲ್ಲಿ ಇದ್ದಿದ್ದು ಖಾರಕ್ಕೆ ನೀರು ಹಾಕ್ಬಿಟ್ಟು ನಾನು ಅಲ್ಲಾಡಿಸ್ಬಿಟ್ಟು ಹಾಕ್ತಾ ಇದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಬೆಲ್ಲ ಒಂಚೂರು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂತ ಇದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಬೆಲ್ಲ ಎರಡು ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ. ತುಂಬಾ ಜಾಸ್ತಿ ಹಾಕಬಿಟ್ಟು ನೀವು ಒದ್ದಾಡಬೇಡಿ, ರುಚಿಗೆ ತಕ್ಕಷ್ಟು ಹಾಕೊಳ್ಳಿ. ನೋಡಿ, ಇದು ಬೇಯೋಷ್ಟಿಗೆ ರೊಟ್ಟಿ ಹಿಟ್ಟು ಕಲ್ಸೋಣ ಬನ್ನಿ. ನೋಡಿ, ಆವಾಗಲೇ ಕಾಯಿ, ಉಪ್ಪು, ಜೀರಿಗೆ, ಅಕ್ಕಿ ಹಿಟ್ಟು ಅಂತ ಹೇಳಿದ್ನಲ್ಲ, ಇಷ್ಟು ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲದನ್ನು ಮಿಕ್ಸ್ ಮಾಡ್ಕೊತ ಇದ್ದೀನಿ. ಮಿಕ್ಸ್ ಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಬೆಲ್ ಐಕಾನನ್ನು ಒತ್ತಿ, ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನ್ನ ವಿಡಿಯೋಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಕಲಿಸ್ತಾ ಇದ್ದೀನಿ ಈಗ, ನೀರಾಗಿ ಕಲಿಸ್ತಾ ಇದ್ದೀನಿ ಈಗ. ಮೊನ್ನೆ ಬಾಣ್ಲಿ ರೊಟ್ಟಿ ಮಾಡಿದ್ದು ತೋರಿಸಿದ್ನಲ್ಲ ಹೋದ ವಿಡಿಯೋದಲ್ಲಿ, ಅದೇ ರೀತಿ ಇದನ್ನು ಕಲಿಸ್ಕೊಳ್ಳಿ. ಇದನ್ನು ಕಲಿಸ್ಕೊಂಡು ಅದೇ ಅಂಚಲ್ಲಿ ನಾನು ತೊಟ್ಟದು, ಬಾಣ್ಲಿ ರೊಟ್ಟಿ ಅಂಚು ಅಂತ ಅಂದ್ನಲ್ಲ, ಹಂಚಿದೆ ನನ್ನ ಹತ್ರ, ಬಾಣ್ಲಿ ಇಲ್ಲ. ಬಾಣ್ಲಿ ಇದ್ದವರು ಬಾಣ್ಲಿಯಲ್ಲಿ ತೊಟ್ಕೋಬೋದು, ಹಂಚಿದ್ದವರು ಹಂಚಲ್ಲಿ ತೊಟ್ಕೋಬೋದು. ಇಲ್ಲ ಅಂದ್ರೆ ಹೋಳಿಗೆ ಕವರು, ಬಾಳೆದೆಲೆ ಇರುತ್ತಲ್ಲ, ಅದರಲ್ಲೂ ಮಾಡ್ಕೋಬೋದು.
ಅದರಲ್ಲೂ ಮಾಡ್ಕೋಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬಾಂಡ್ಲಿ ರೊಟ್ಟಿದು ವಿಡಿಯೋ ಹಾಕಿರ್ತೀನಿ, ನೋಡ್ತಾ ಇರಿ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ, ಆಲ್ ಅಂತ ನೋಟಿಫಿಕೇಶನ್ ನಿಮಗೆ ಮೊದಲೇ ಬರುತ್ತೆ. ನಾನು ನೋಡಿ, ರೊಟ್ಟಿ ಹಂಚಿಗೆ ಎಣ್ಣೆ ಹಾಕ್ಕಂತ ಇದೀನಿ ನಾನು. ಎರಡು ಹಂಚಿದೆ, ಎರಡು ಹಂಚಿಗೂ ಎಣ್ಣೆ ಹಾಕ್ಕಂತ ಇದ್ದೀನಿ. ನೀರು ಇಟ್ಕೊಂಡಿದ್ದೀನಿ, ಕೈ ಹತ್ಕೊಳ್ಳೋಕ್ಕೆ ನೀರು ಇಟ್ಕೊಳ್ಳಿ. ನೋಡಿ, ಬೆಣ್ಣೆ ಥರ ಇರಬೇಕು ಹಿಟ್ಟು. ನೋಡಿ, ಒಂದೇ ಥರ ರೊಟ್ಟಿ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಕಾಯಿ ರೊಟ್ಟಿ ಒಂದು ತೋರಿಸಿದ್ದೀನಿ, ಇದೊಂದು ಥರ ಮಾಡ್ಕೊಂಡು ತಿಂದು ನೋಡಿ. ಇದು ಯಾವ ಗೊಜ್ಜಿಗಾದ್ರೂ ಸೆಟ್ ಆಗುತ್ತೆ, ಚಟ್ನಿಗೂ ಸೆಟ್ ಆಗುತ್ತೆ. ಗೊಜ್ಜು ಅಂದರೆ ಬೆಂಡೆಕಾಯಿ ಗೊಜ್ಜು, ಬದನೆಕಾಯಿ ಗೊಜ್ಜು, ಎಣ್ಗಾಯಿಗೆ ಸೆಟ್ ಆಗುತ್ತೆ ಅಂತ ರೊಟ್ಟಿ ಇದು. ಎಲ್ಲರ ಹೊರಗಡೆ ಹೋಗಿ ಬಂದಿದ್ದಾಗ ಈರುಳ್ಳಿ ಏನು ಹೆಚ್ಚಕ್ಕೆ ಟೈಮ್ ಇಲ್ಲ ಅಂದಾಗ ಈ ರೊಟ್ಟಿನ ಮಾಡ್ಕೊಂಡು ತಿನ್ಬೋದು. ಏನು ಕಾಯೆಲ್ಲ ಇದ್ದೇ ಇರುತ್ತೆ, ಕಾಯೆಲ್ಲ ಇದ್ದೇ ಇರುತ್ತಲ್ಲ ಮನೆಯಲ್ಲಿ, ಆವಾಗ ಈ ತೂತ ಮಾಡಿ ಚೆನ್ನಾಗಿ ರೋಸ್ಟ್ ಆಗುತ್ತೆ. ರೊಟ್ಟಿಗೆ ತೂತ ಮಾಡ್ಬೇಕಂತೆ ಈ ಥರ ರೊಟ್ಟಿಗೆ, ನಮ್ಮ ದೊಡ್ಡವ್ರು ಹೇಳ್ಕೊಟ್ಟಿರೋದು, ನಾನು ಈ ಥರ ಮಾಡ್ತಾ ಇದ್ದೀನಿ. ನೋಡಿ ನೋಡಿ, ತೊಟ್ಟಿದಾಗಿದೆ. ಈಗ ರೊಟ್ಟಿ ತೊಟ್ಕೊಂಡಿದ್ದೀನಿ. ಇವಾಗ ಸುಡಕ್ಕೆ ಇಡೋಣ ಬನ್ನಿ. ಸ್ಟವ್ ಹಚ್ಚಿದ್ದೀನಿ ನಾನು ಆಲ್ರೆಡಿ, ಸುಡ್ತಾ ಇದೆ ನೋಡಿ. ಕಾಂಬಿನೇಷನ್ಗೆ ಗೊಜ್ಜು ಹೇಳಿದ್ನಲ್ಲ, ಮಡ್ರಾಸ್ ಪಲ್ಯ ಅಂತಾರೆ ಅಥವಾ ಗೊಜ್ಜು ಎರಡು ಅಂತಾರೆ. ಇದು ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ. ಇನ್ನು ಬಿಸಿ ಬಿಸಿಯಲ್ಲಿ ತಿನ್ನೋರಿಗೆ ಸಾಕು, ಸಮವಾಗಿರುತ್ತೆ. ಇದಾಗಿದೆ, ಇದು ಬೇಯ್ತಾ ಇದೆ, ಇನ್ನೊಂಚೂರು ಬೇಯಬೇಕು. ರೊಟ್ಟಿ ಸುಡೋಷ್ಟಿಗೆ ಎರಡು ಆಗುತ್ತೆ. ರೊಟ್ಟಿ ಸುಡ್ತಾ ಇದೆ ನೋಡಿ. ಇದು ಒಂದೇ ಕಡೆ ಬೇಕು ಅಂದ್ರೆ ಒಂದೇ ಕಡೆ ಸುಟ್ಕೋಬಹುದು, ಇಲ್ಲ ಎರಡು ಕಡೆ ಬೇಕು ಅಂದ್ರೆ ಎರಡು ಕಡೆ ಸುಟ್ಕೋಬಹುದು. ಸ್ಮೂತ್ ಆಗಿ ಬೇಕು ಅನ್ನೋರು ಅದು ಒಂದೇ ಕಡೆ ಸುಟ್ಕೊಳ್ಳಿ, ರೋಸ್ಟ್ ಆಗಿ ಬೇಕು ಅನ್ನೋರು ಎರಡು ಕಡೆನೂ ಸುಟ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸತಿ ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ಹೆಂಗಿತ್ತು ಅಂತ ತಿಂದ್ಬಿಟ್ಟು ಕಾಮೆಂಟ್ ಹಾಕಿ. ಅತಿ ಹೆಚ್ಚಾಗಿ ವಿಡಿಯೋಗಳನ್ನ ಶೇರ್ ಮಾಡಿ, ಯಾರು ಸ್ಕಿಪ್ ಮಾಡಬೇಡಿ ವಿಡಿಯೋನ. ಲೆಂತಿ ವಿಡಿಯೋ ಇದೆ ಅಂತ ನೋಡೋಕ್ಕಾಗಲ್ಲ ಅಂತ ಯಾರು ಸ್ಕಿಪ್ ಮಾಡಬೇಡಿ. ಪೂರ್ತಿ ಡೀಟೇಲ್ ಆಗಿ ತೋರಿಸಿದೀನಿ. ಹಿಟ್ಟು ಕಲ್ಸೋದ್ರಿಂದ ಹಿಡಿದು, ಹಿಟ್ಟು ನಿಮಗೆ ಕಲ್ಸಕ್ಕೆ ಬರುತ್ತೆ, ಹಿಟ್ಟು ಕಲ್ಸೋದ್ರಿಂದ ಹಿಡಿದು ತೊಟ್ಟೋದ್ರವರೆಗೂ ತೋರಿಸಿದೀನಿ. ಹೊಸ್ದಾಗಿ ಕಲಿಯೋರ್ಗೆ ಪೂರ್ತಿ ಬೇಕಲ್ಲ, ಅರ್ಧ ಬರ್ಧ ತೋರ್ಸಿದ್ರೆ ಆಗಲ್ವಲ್ಲ, ಹಳೊಬ್ರಿಗೆಲ್ಲ ಆಗುತ್ತೆ. ಹೊಸ್ದಾಗಿ ಕಲಿಯೋರ್ಗೆ ಪೂರ್ತಿ ವಿಡಿಯೋನ ನೋಡ್ಬೇಕು.
ನೋಡಿ, ಇದು ಸುಟ್ಟಿದೆ. ನೋಡಿ, ಇಲ್ಲಿ ರೋಸ್ಟ್ ಆಗ್ತಾ ಇದೆ. ನೋಡಿ, ಇಲ್ಲೆಲ್ಲ ರೋಸ್ಟ್ ಆಗಿದೆ. ರೋಸ್ಟ್ ಆಗಿರೋದು ನೋಡಿ, ಹಿಂಗೆ ತಿರುವಾಕೊಳ್ಳೋದು. ಎಷ್ಟು ನಾವು ಸೂಜಿಂಗೆ ಮೊಕ್ಚಕಾಯಿ ತಗೊಳ್ಳೋದೇ ಬೇಡ, ಅದಾಗ ಹಂಗೆ ಮೇಲೆ ಎದ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಪಲ್ಟಾಯಿಸಿದೀನಿ ಈಗ ನೋಡಿ. ಹಂಗೆ ಕೈಯಲ್ಲಿ ಮುಟ್ಬೇಡಿ, ಬಿಸಿ ಇರುತ್ತೆ ಹಂಚು. ಇನ್ನೊಂದು ರೊಟ್ಟಿನೂ ತೊಟ್ಟಿದ್ದೀನಿ, ಅದನ್ನು ಇಡ್ತಾ ಇದ್ದೀನಿ. ಆಗಿದೆ ನೋಡಿ ಫ್ರೆಂಡ್ಸ್, ಆಗಿದೆ. ಬನ್ನಿ, ಕಾಯಿ ರೊಟ್ಟಿ, ಬದನೆಕಾಯಿ ಗೊಜ್ಜು ಅಲ್ಲ ಮಡ್ರಾಸ್ ಪಲ್ಯ.